ಪ್ರೀತಿಪಾತ್ರ ದಾಜಿ ಅವರನ್ನು ಸ್ವಾಗತಿಸಿ ಸಂತೋಷದ ಶುಭಾಶಯಗಳನ್ನು ಅರ್ಪಿಸುತ್ತಿದ್ದೇವೆ. ಈ ಹೃದಯದ ಸಮೂಹದಲ್ಲಿ ಒಟ್ಟಿಗೆ ಇರುವುದು ಒಂದು ಆಶೀರ್ವಾದವಾಗಿದೆ.
ಹೌದು, ನಾನು ನಿಮ್ಮ ಕೇಂದ್ರ ಭಾಗವನ್ನು ನೋಡುತ್ತಿದ್ದೇನೆ. ಸ್ವಲ್ಪ ಮೇಲಕ್ಕೆ ಹೋಗಬೇಕು. ಮೇಲೆ, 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 ಮೇಲೆ. ಹೌದು, ನೀವು ಕುಶನ್ ಮೇಲೆ ಕೂತುಕೊಳ್ಳಬೇಕು. ನೀವು ನನ್ನ ವಯಸ್ಸಿಗೆ ಬಂದಾಗ ಏನಾಗುತ್ತೆ ಗೊತ್ತಾ? ಎರಡು ಪಾಯಿಂಟ್ ಐದು ಮಿಲಿಯನ್ ಜನರು. ಹೌದು, ಕೇವಲ ಒಂದು ಸ್ಕ್ರೀನ್ ಮೇಲೆ. ತುಂಬಾ ಹೆಚ್ಚು ಅಲ್ವಾ? ಇತರರನ್ನು ಪ್ರೇರೇಪಿಸುವುದು ಹೇಗೆ ಎಂದು ನೋಡೋಣ. ನಾನು ಇತರರನ್ನು ಪ್ರೇರೇಪಿಸುವಲ್ಲಿ ನನ್ನ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ. ಸರಿ, ಸಾಕಷ್ಟು ತೊಂದರೆ ಕೊಟ್ಟಿದ್ದೇನೆ. ಇನ್ನು ಪ್ರಶ್ನೆ ಕೇಳೋಣ. ನನ್ನ ಪ್ರಶ್ನೆಗಳನ್ನು ಮನಸ್ಸಿಗೆ ಹಾಕಿಕೊಳ್ಳಬೇಡಿ. ನೀವು ಯುವ ಸಮ್ಮೇಳನವನ್ನು ಮುಂದುವರಿಸಿ. ಹಿರಿಯ ನಾಗರಿಕರಿಗೆ ಅವಕಾಶವಿಲ್ಲ. ನಾನೇ ಕೆಲಸಗಳನ್ನು ಮಾಡಲು ಪ್ರಯತ್ನಿಸುತ್ತೇನೆ, ನನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು. ಮತ್ತು ನಾನು ಏನನ್ನಾದರೂ ಮಾಡುತ್ತಿರುವಾಗ ಸಮಾನ ಮನಸ್ಕ ಜನರು ಇರುತ್ತಾರೆ. ಸಮನ್ವಯದೊಂದಿಗೆ ಅವರು ನಿಮ್ಮೊಂದಿಗೆ ಸೇರುತ್ತಾರೆ. ಇದು ಒಂದು ಆಶೀರ್ವಾದದಂತೆ ಬದಲಾಯಿತು ಫಾರ್ಮಸಿಯನ್ನು ನಡೆಸುವಲ್ಲಿ. ನೀವು ಇತರರನ್ನು ನಿಮಗಾಗಿ ಕೆಲಸ ಮಾಡುವಂತೆ ಮಾಡಬಹುದು. ನೀವು ವೈದ್ಯರಾಗಿದ್ದರೆ ಅದು ಕಷ್ಟ. ನನಗೆ ತುಂಬಾ ರಜೆಯೂ ಸಿಗುತ್ತೆ. ಬಹುತೇಕ ಉಗಾಂಡಾದಿಂದಲೇ ಅಲ್ವಾ? ನಿಮಗೆ ನೆನಪಿದೆಯೇ?
ಖಂಡಿತ, ಅದಕ್ಕಾಗಿ ನಾನು ಬಂದಿದ್ದೆ. ಇಲ್ಲ, ನಿಜವಾಗಿಯೇ ಹೇಳುತ್ತಿದ್ದೇನೆ.
ನೀವು ಉಗಾಂಡಾದಿಂದ ವಿಶೇಷ ಪಪ್ಪಡ್ ನೀಡುವುದಾಗಿ ಭರವಸೆ ನೀಡಿದ್ದೀರಿ.